ಈಗ ವಿಲನ್ ಪಾತ್ರದಲ್ಲಿ ನಿಮ್ಮನ್ನ ಇಷ್ಟಪಟ್ಟವರು, ಪ್ರೀತಿ ಮಾಡುವಂಥವ್ರು ತುಂಬ ಜನ ಇದ್ದಾರೆ. ಅದ ಹೀರೋ ಅಂತ ಬಂದ ಮೇಲೆ ಸಾಕಷ್ಟು ಫ್ಯಾನ್ ಫಾಲೋವಿಂಗ್, ಸೊ ಹುಡುಗಿಯರಿಗೂ ಕೂಡ ತುಂಬ ಹೆಚ್ಚು ಇಷ್ಟ ಆಗುವಂಥ ಯಾವುದೇ ಲೀಡ್ ಪಾತ್ರ ಆದರೂ ನಿಮ್ಗೆ ಏನು ಡಿಫ್ರೆನ್ಸ್ ಅನಿಸುತ್ತೆ?
ಸೊ ವಿಲನ್ ಪಾತ್ರಗಳು ಮಾಡಿದಾಗ ಅದನ್ನು ಇಷ್ಟಪಡುವಂಥ ವರ್ಗನೇ ಬೇರೆ ಇರ್ತಾರೆ. ಸೊ ವಿಲನ್ ಆಗಿ ನಾನು ಮಾಡ್ತಾ ಇದ್ದಾಗಲೇ ತುಂಬಾ ಜನ ತುಂಬ ಇಷ್ಟಪಡ್ತಾಯಿದ್ರು, ಓಪನ್ ಆಗಿ ತುಂಬಾ ಬೋಲ್ಡಾಗಿ ಒಂದು ಡಿಫ್ರೆಂಟಾಗಿ ಮಾಡ್ತೀರಾ ನೀವು ಅಂತ. ಸೊ ಈಗ ಹೀರೋ ಆಗಿ ಮಾಡ್ತಾ ಇದ್ದೀನಿ. ಸೊ ಇದು ಈಗ ಒಂದು ಜನರ ಮುಂದೆ ಬಂದಿರೋದ್ರಿಂದ ಸೊ ಅವ್ರು ಹೇಗೆ ರಿಸೀವ್ ಮಾಡ್ಕೊಂಡಿದ್ದಾರೆ, ಹೇಗೆ ಇಷ್ಟಪಡ್ತಾರೆ ಅನ್ನೋವಂಥದ್ದನ್ನು ಅವರೇ ತಿಳಿಸ್ಬೇಕು. ಸೊ ತುಂಬ ಬೇಗ ಆಗುತ್ತೆ ನಾನು ಆ ಮಾತನ್ನು ಹೇಳುವಂಥದ್ದು. ಸೊ ಆಬ್ವಿಯಸ್ಲಿ ತುಂಬ ಇಷ್ಟಪಟ್ಟೇ ಪಡ್ತಾರೆ ಜನ. ಸೊ ನೋಡೋಣ ಮುಂದೆ ಹೇಗೆ ತೊಗೊಂಡು ಹೋಗ್ತಾರೆ ಏನು ಅಂತ.
ಓಕೆ, ಪ್ರತಿಯೊಂದು ಸೀರಿಯಲ್ ನೀವು ಒಬ್ಬ ವಿಲನ್ ಪಾತ್ರ ಆಗಿರಬಹುದು, ಬೇರೆ ಪಾತ್ರದಲ್ಲಿ ಇವಾಲ್ವ್ ಆಗಿ ಇವತ್ತಿಗೆ ಹೀರೋ ಆಗೋದು ಈ ಒಂದು ಸೀರಿಯಲ್ ಇಂಡಸ್ಟ್ರಿಯಲ್ಲಿ ಕಷ್ಟ ಅಂತ ಅನಿಸ್ತಾ? ಯಾವ ರೀತಿ ಫೇಸ್ ಮಾಡಿದ್ರಿ ಅಥವಾ ಮೊದಲಿಂದ ಇವತ್ತಿನವರೆಗೆ ಈ ಡೇನ ನೆನೆಸ್ಕೊಳ್ಳೋದಾದ್ರೆ ಏನು ಹೇಳ್ತೀರಿ?
ಇರುವೆಗೆ ಇರುವೆ ಕಷ್ಟ, ಆನೆಗೆ ಆನೆ ಕಷ್ಟ. ಕಷ್ಟ ಅನ್ನೋದು ಎಲ್ರಿಗೂ ಇದ್ದೇ ಇರುತ್ತೆ. ಕಷ್ಟ ಅನ್ನೋದನ್ನು ಸೈಡಿಗಿಟ್ಟು ಸೊ it's all time ಅಂತ ಹೇಳ್ತಾರೆ. ಸೊ ಕೆಲವ್ರಿಗೆ ಬೇಗ ಸಿಗುತ್ತೆ ಫಾಸ್ಟ್ ಸಕ್ಸಸ್, ಕೆಲವ್ರಿಗೆ ಮೆತ್ತಿಗೆ ಸಿಗುತ್ತೆ. So slow success is the best success ಅಂತ ನಾನು ಅಂದ್ಕೊಳ್ತೀನಿ. ಸೊ ಎಲ್ಲವನ್ನೂ ಒಂದು ಕರೆಕ್ಟಾಗಿ ಮೋಲ್ಡ್ ಆಗಬೇಕು. ಒಂದು ಬ್ಯಾಟ್ ಆಗಲಿ ಆಡಿ ಆಡಿ ಸೀಸ್ ಆಗುತ್ತೆ, ಸೀಸ್ ಆದಮೇಲೆ ಸಿಕ್ಸು ಫೋರು ಆರಾಮಾಗಿ ಹೊಡಿತಾರೆ. ಸೊ ಹಾಗೆ ಚೆನ್ನಾಗಿ ಸೀಸ್ ಆಗೋಣ, ಇನ್ನು ಬಂದಿದ್ದನ್ನು ಸ್ವೀಕರಿಸ್ಕೊಂಡು. ನಾನು ಬೇಸಿಕಲಿ ಫಸ್ಟಿಂದನೂ ನನಗೆ ಹೀರೋ ಪಾತ್ರನೇ ಬೇಕು, ಇದೇ ಮಾಡ್ತೀನಿ ಅದೇ ಮಾಡ್ತೀನಿ ಅಂತಂದೋನಲ್ಲ ನಾನು. ಸೊ ನನಗೆ ಯಾವುದು ಸಿಗುತ್ತೋ ಅದರಲ್ಲಿ ಪಾಪ್ಯುಲಾರಿಟಿನ ಹುಟ್ಟಿಸ್ಕೊಂಡವ್ನು ನಾನು. ಸೊ ನೆಗೆಟಿವ್ ಪಾ ನಾನು ನೋಡಿದಾಗ ನೆಗೆಟಿವ್ ಪಾತ್ರ ಮಾಡ್ತೀವರಲ್ವಾ ನೀವು ಅಂತ ತುಂಬಾ ಪ್ರೀತಿ ಕೊಟ್ಟಿದ್ದಾರೆ. ಸೊ ಈಗ ಪಾಸಿಟಿವ್ ಪಾತ್ರಗಳನ್ನ ಮಾಡ್ತಾ ಇರೋದ್ರಿಂದ ಅತಿ ಹೆಚ್ಚು ಇನ್ನೂ ಪ್ರೀತಿ ಕೊಡ್ತಾರೆ ಅಂತ ಒಂದು ಗ್ಯಾರಂಟಿ. ಸೊ let's keep ಅದು ಕಷ್ಟ ಗಿಷ್ಟ ಎಲ್ರಿಗೂ ಇದ್ದೇ ಇರುತ್ತೆ. ಬಂದಿದ್ದನ್ನು ಸ್ವೀಕರಿಸಿ ಜಮಾಯಿಸಿ ಮಾಡ್ತಾ ಇರ್ತೀವಿ. ಇನ್ನು ಮುಂದೆನೂ ಹೆಚ್ಚು ಬರುತ್ತೆ ಅಂತಲೇ ಅವ ಎಕ್ಸ್ಪೆಕ್ಟೇಷನ್ ಇದೆ. ಬರಲಿ, ನಿಮ್ಮನ್ನು ಎಂಟರ್ಟೈನ್ ಮಾಡ್ತಾ ಇರ್ತೀನಿ.
ಇದಿಷ್ಟು ಕೂಡ ರಾಜಕುಮಾರಿ ಸೀರಿಯಲ್ನ ಶೌರ್ಯ ಅವರ ಮಾತುಗಳು. ಸೊ ಯಾವ ರೀತಿ ಅವರು ಸೀರಿಯಲ್ ಸೆಟ್ಟಲ್ಲಿ ಇರ್ತಾರೆ, ಜೊತೆಗೆ ಈ ಜರ್ನಿ ಬಗ್ಗೆ ಒಂದಷ್ಟು ವಿಚಾರವನ್ನು ಹಂಚ್ಕೊಂಡ್ರು. ಮತ್ತೆ ಮತ್ತೊಂದು ವಿಶೇಷ ವ್ಯಕ್ತಿ ಜೊತೆ ನಿಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Vijayavani digital ಮೀಡಿಯಾ.